ಹಾಯ್ ಎಲ್ರಿಗೂ, ಸಂಜೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೇನೆ. ಬೆಕ್ಕಿನ ಸ್ನಾನ ಆಗ್ತಾ ಉಂಟು. ಬೆಕ್ಕನ್ನು ಸ್ನಾನ ಮಾಡಿಸುವಂಥ ಉಗುರು ಬೆಚ್ಚಗಿನ ನೀರಲ್ಲಿ ಸ್ನಾನ ಮಾಡಿಸ್ತಾ ಇದ್ದೇನೆ. ತುಂಬ ಕೋಲ್ಡ್ ಇದ್ದರೆ ಅದು ಕೇಳುವುದಿಲ್ಲ ಬೆಕ್ಕುಗಳು. ಹಾಗೆ ಬೆಕ್ಕನ್ನು ಸ್ನಾನ ಮಾಡಿಸೋದು, ಚಿಕ್ಕ ಮಕ್ಕಳನ್ನು ಸ್ನಾನ ಮಾಡಿಸೋದು ಒಂದೇ ಲೆಕ್ಕ ಅಂತ ಆಗಿದೆ. ನಾನು ಅದು ಬೆಕ್ಕು ಒಳಗಡೆ ಎಲ್ಲ ಇರ್ತದಲ್ಲ, ಹಾಗಾಗಿ ನನಗೆ ಒಂಥರ ಗಲೀಜಾಗೋದು ನೀಟ್ ಇಲ್ಲದಿದ್ದರೆ. ಮತ್ತು ನನ್ನ ಬೆಡ್ಡಿನ ಮೇಲೆಲ್ಲ ಆಚೆ ಈಚೆ ಹೋಗ್ತಾ ಇರ್ತದೆ. ಹಾಗಾಗಿ ಕ್ಲೀನ್ ಇದ್ದರೆ ಪರವಾಗಿಲ್ಲ, ಬೆಡ್ಡಿನ ಮೇಲೆ ಕೂಡ ಹೋದರೆ ಕೂಡ ತೊಂದರೆ ಇಲ್ಲ ಅಂತ ನಾನು ಕ್ಲೀನ್ ಮಾಡ್ತಾ ಇದ್ದೇನೆ. ಇದರೆಡೆಗೆ ಕೂಡ ತಂದ ನಂತರ ಒಮ್ಮೆ ಸ್ನಾನ ಮಾಡಿಸಿದ್ದೇನೆ ನಾನು. ಹಾಗೆ ಅದರ ಮೂಗಲ್ಲಿ ಒಂದು ಕಲೆ ಇತ್ತು, ಅದನ್ನು ನಾನು ಬ್ರಷಲ್ಲಿ ತೆಗಿತಾ ಇದ್ದೆ. ಅದಕ್ಕೆ ಮಾತ್ರ ಕಿರಿಕಿರಿ ಆಗ್ತಾ ಇತ್ತು. ಹೇಗೂ ಸ್ನಾನ ಎಲ್ಲ ಆಯಿತು. ಹಾಗೆ ಸ್ನಾನ ಎಲ್ಲ ಆದ ನಂತರ ಅದಕ್ಕೆ ಖುಷಿ ಆಗ್ತದೆ, ಒಂಥರ ಫ್ರೆಶ್ ಆಗ್ತದಲ್ಲ ಅದಕ್ಕೆ ಕೂಡ. ಮತ್ತು ಮಕ್ಕಳೆಲ್ಲ ಮುಟ್ಟುತ್ತಾ ಇರ್ತಾರಲ್ಲ, ಹಾಗಾಗಿ ಕ್ಲೀನ್ ಇದ್ದರೆ ಒಳ್ಳೆಯದಲ್ವಾ ಅಂತ ನಾನು ಸ್ನಾನ ಮಾಡಿಸಿದೆ. ಇವಾಗ ಸ್ವಲ್ಪ ಪೌಡ್ರ್ ಹಾಕಿ ಕೊಡ್ತಾ ಇದ್ದೇನೆ. ಪೌಡ್ರ್ ಹಾಕಿದರೆ ಅದಕ್ಕೆ ಕೂಡ ಖುಷಿ ಆಗ್ತದೆ. ಮತ್ತು ಇಲ್ಲದಿದ್ದರೆ ನಾವು ಕ್ಲೀನ್ ಇಡದಿದ್ದರೆ ಹೇನೆಲ್ಲ ಆಗ್ತದೆ. ಹೇನೆಲ್ಲ ಆದರೆ ಮತ್ತು ನನಗೆ ಕೂಡ ಏನೋ ಒಂಥರ ಗಲೀಜಾಗೋದು ಹೇನೆಲ್ಲ ಇದ್ದರೆ ಬೆಕ್ಕಿನ ಮೈಯಲ್ಲಿ. ಹಾಗೆ ಪೌಡ್ರು ಕೂಡ ಹಾಕ್ತಾ ಇದ್ದೇನೆ. ಇವಾಗ ನೋಡಿ ನನ್ನ ಬೆಕ್ಕು ನೋಡಿ ಕ್ಯೂಟ್ ಆಗಲಿಲ್ವಾ? ಇಲ್ಲಿ ನೋಡು, ಮುಖ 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 ತೋರಿಸು ಹೀಗೆ. ನೋಡಿ, ಮೂಗಿನಲ್ಲಿ ಒಂದು ಕಲೆ ಇತ್ತು, ಅದೆಲ್ಲ ಹೋಯಿತು. ಇದರ ರೋಮ ಎಲ್ಲ ಕರೆಕ್ಟಾಗಿ ಒಣಗಲಿಲ್ಲ, ಕರೆಕ್ಟಾಗಿ ಒಣಗುವಾಗ ಕರೆಕ್ಟ್ ಆಗ್ತದೆ. ಇವಳನ್ನು ಸ್ವಲ್ಪ ನೀಟಾಗಿ ಇಡಬೇಕು ಅಂತ, ಮತ್ತು ಸ್ವಲ್ಪ ಒಳ್ಳೆ ರೀತಿಯಲ್ಲಿ ನೋಡಬೇಕು ಅಂತ. ನನ್ನ ಎರಡು ಬೆಕ್ಕು ಕೂಡ ಕಾಣದಾಯ್ತಲ್ಲ, ಅದರ ನಂತರ ಸ್ವಲ್ಪ ನನಗೆ ಬೇಸರ ಆಯಿತು. ಚಿಕ್ಕ ಬೆಕ್ಕಲ್ಲ, ಅದು ಎಲ್ಲಿಗೆ ಹೋಯ್ತು ಅಂತವೇ ಗೊತ್ತಿಲ್ಲ. ಹಾಗೆ ಇವಳನ್ನು ಸ್ವಲ್ಪ ಜಾಗೃತಿಯಾಗಿ, ಮತ್ತು ಇಲ್ಲಿ ರೂಮಲ್ಲಿ ಏನು ಗಲೀಜೇನು ಮಾಡೋದಿಲ್ಲ, ಟಾಯ್ಲೆಟಿಗೆ ಹೋಗ್ತಾಳೆ ಸೀದಾ. ನಾನು ಅದು ಅಭ್ಯಾಸ ಮಾಡಿದ್ದೇನೆ, ಹಾಗಾಗಿ ಏನಿದ್ರು ಟಾಯ್ಲೆಟಲ್ಲಿ ಇವಾಗ ಅಲ್ವಾ, ಮನುಷ್ಯರಾಗಿ ನಮ್ಮ ಬೆಕ್ಕು. ಬೆಳಗಿನಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೇನೆ. ಗಂಟೆ 6:30 7 ಗಂಟೆ ಆಗಲಿಕ್ಕಾಯಿತು. ಬೇಗ ಏಳಬೇಕು ಅಂತ ಅಂದ್ಕೊಂಡೆ, ಆದರೆ ಗೊತ್ತೇ ಆಗಲಿಲ್ಲ ಈ ಮಳೆಗೆ. ಇವತ್ತು ಟಿಫಿನ್ ಕೂಡ ರೆಡಿ ಆಗಬೇಕು, ಹಾಗೆ ಜಟಪಟ ಅಂತ ರೆಡಿ ಆಗಬೇಕು. ಒಂದು ಕಡೆಯಲ್ಲಿ ನಿದ್ದೆ ಕೂಡ ಇಲ್ಲ ನಿನ್ನೆ ನೈಟ್. ನಿನ್ನೆ ಖುಷಿಗೆ, ಸಾರಿ ಖುಷಿಗಲ್ಲ, ಸಮಿತಿಗೆ ಒಂದೇ ಸಮನೆ ಕೆಮ್ಮು, ನೈಟ್ ಫುಲ್ ಕೆಮ್ತಾ ಇದ್ದ, ಕೆಮ್ಮುದು ಕಾರುದು, ಕಫ ಕಾರ್ತಾ ಇದ್ದ. ಹಾಗೆ ನನಗೆ ನಿದ್ದೆವೇ ಇಲ್ಲ. ಬೆಳಿಗ್ಗೆ ಆಗುವಾಗ ಸ್ವಲ್ಪ ಕಮ್ಮಿ ಆಯಿತು, ಇನ್ನು ನೋಡಬೇಕು, ಹುಷಾರಿದ್ರೆ ಕಳಿಸುವ, ಇಲ್ಲದಿದ್ದರೆ ಸ್ಕೂಲಿಗೆ ಕಳಿಸೋದಿಲ್ಲ. ಅದರೆಡೆಗೆ ನನಗೆ ಟಿಫಿನಿಗೆ ಹೇಗೂ ಆಗಬೇಕು, ಖುಷಿಗೆ ಹೋಗಬೇಕಲ್ವ, ಪದಾರ್ಥ ಇಲ್ಲ, ಅನ್ನ ಇಲ್ಲ, ಎಲ್ಲ ಇಟ್ಟಾಗಬೇಕಿನ್ನು. ಹಾಗೆ ಒಂದೊಂದೇ ರೆಡಿ ಮಾಡಬೇಕು. ಅದರ ಮೊದಲು ನಾನೊಂದು ಕಷಾಯ ಇಡ್ತೇನೆ ಸಮಿತಿಗೆ. ಇದು ಕಷಾಯ ಹಾಲಿನಲ್ಲಿ ಮಾಡಿದ್ದು. ಹಾಲು, ಸ್ವಲ್ಪ ಕಾಳು ಮೆಣಸು, ಸ್ವಲ್ಪ ಅರಿಶಿನ ಪೌಡ್ರು, ಸ್ವಲ್ಪ ಸಕ್ಕರೆ ಹಾಕಿ ಮಕ್ಕಳಿಗೆ ಈ ರೀತಿ ಒಳ್ಳೆಯದಾಗ್ತದೆ. ಕಷಾಯ ಆಯಿತು. ಇನ್ನು ನಂದು ಟೀ ಕುಡಿಯೋದಿದ್ರೆ ಒಂದು ಉಲ್ಲಾಸ ಬರುವುದಿಲ್ಲ ನನಗೆ ಕೆಲಸ ಮಾಡಲಿಕ್ಕೆ. ಕೆಲಸ ಬೇಕಾದಷ್ಟು ಇದೆ, ಹಾಗಾಗಿ ಒಂದು ಟೀ ಕುಡಿದು ನನ್ನ ಕೆಲಸ ಸ್ಟಾರ್ಟ್ ಮಾಡ್ತೇನೆ ನಾನು. ಬಿಸಿ ಬಿಸಿ ಚಹಾ ಕುಡಿದು ಒಂದು ಅರ್ಧ ಗಂಟೆಯಲ್ಲಿ ನನ್ನ ಕೆಲಸ ಎಲ್ಲ ಮುಗಿಸಬೇಕು.
ಚಹಾ ಕುಡ್ದಾಯ್ತು. ಇನ್ನು ಬೆಳಿಗ್ಗೆ ತಿಂಡಿಯ ಕೆಲಸ. ತಿಂಡಿ ಇವತ್ತು ತಿಂಡಿಯ ಕೆಲಸ ಇಲ್ಲ ಆಲ್ರೆಡಿ. ಯಾಕೆ ಅಂತ ಹೇಳಿದರೆ ನಿನ್ನೆ ನಾನು ಅಪ್ಪ ಮಾಡಿದ್ದೆ ಬೆಳಿಗ್ಗೆ, ವೈಟ್ ಅಪ್ಪ ಉಂಟಲ್ಲ, ಆಲ್ರೆಡಿ ಮೊನ್ನೆ ನಾನು ತೋರಿಸಿದ್ದೆ ಒಂದು ವಿಡಿಯೋದಲ್ಲಿ, ಅದು ಮಾಡಿದ್ದೆ. ಅದು ಮಾಡಿದ್ದು ಜಾಸ್ತಿ ಆಯಿತು, ಜಾಸ್ತಿ ಆದ ಅಲ್ಲ, ಅವ್ರು ತಿಂದದ್ದು ಕಮ್ಮಿ ಆಯಿತು, ಯಾರು ತಿನ್ನಲಿಲ್ಲ ಅಷ್ಟಾಗಿ. ಹಾಗೆ ನಾನೇನು ಮಾಡಿದ್ದೆ, ಅದನ್ನು ವೇಸ್ಟ್ ಮಾಡೋದು ಬೇಡ ಅಂತ ಅದನ್ನು ಫ್ರಿಜ್ಜಲ್ಲಿ ಹಾಗೆ ಇಟ್ಟಿದ್ದೆ, ಇವತ್ತಿಗೆ ಆಗ್ತದೆ ಅಂತ. ಹಾಗಾಗಿ ನನಗೆ ಕೆಲಸ ಸುಲಭ ಆಯಿತು ಅದೊಂದು. ಹಾಗೆ ಅದನ್ನು ಸೆಕೆ ಬರಿಸಿದ್ರೆ ಆಯಿತು ಒಮ್ಮೆ. ಅದೊಂದು ಮಾಡಿ ಇದನ್ನು ಸೆಕೆಯಲ್ಲಿ ಬೇಯಿಸಿ ಆಮೇಲೆ ಬಟಾಟೆ ಮತ್ತು ಬಟಾಟೆ ಪಲ್ಯ ಮತ್ತು ಟೊಮೆಟೊ ಸಾರು ಆಗಬೇಕು, ಮತ್ತು ಅನ್ನ ಕೂಡ ಆಗಬೇಕು. ಬೇಗ ಬೇಗ ಮಾಡ್ತೇನೆ.
ಅಪ್ಪ ನೋಡಿ ಇಷ್ಟು ಉಳಿದಿದೆ, ಇದು ಇವತ್ತಿಗೆ ಸಾಕಾಗ್ತದೆ. ಸಾಕಲ್ಲ, ಇದರಲ್ಲಿ ಕೂಡ ಉಳಿಬೋದು ಇನ್ನು. ಬಟಾಟೆ ಕಟ್ ಮಾಡಿ ಇಟ್ಟಿದ್ದೇನೆ, ಬಟಾಟೆ, ಈರುಳ್ಳಿ, ಟೊಮೆಟೊ. ಹಾಗೆ ಎಣ್ಣೆ ಬಿಸಿ ಆಗುವಾಗ ಅದಕ್ಕೆ ಉದ್ದಿನ ಬೇಳೆ, ಸ್ವಲ್ಪ ಕರಿಬೇವು, ಹಾಗೆ ಕಟ್ ಮಾಡಿದ ಈರುಳ್ಳಿ, ಟೊಮೆಟೊ, ಹಾಗೆ ಕರಿಬೇವು ಹಾಕಿದ್ದೇನೆ. ಹಾಗೆ ಸ್ವಲ್ಪ ಮೆಣಸಿನ ಪೌಡ್ರ್, ಸ್ವಲ್ಪ ಅರಿಶಿನ ಪೌಡ್ರ್, ಸ್ವಲ್ಪ ಉಪ್ಪು ಇಷ್ಟು ಹಾಕಿ ಒಳ್ಳೆ ರೀತಿಯಲ್ಲಿ ಮಿಕ್ಸ್ ಮಾಡ್ತೇನೆ. ಅದರ ನಂತರ ಬಟಾಟೆ ಹಾಕಿ ಸ್ವಲ್ಪ ನೀರು ಹಾಕಿ ಬೇಯಿಸ್ತೇನೆ. ಬೇಯಿಸಿದ ನಂತರ ಸ್ವಲ್ಪ ತೆಂಗಿನ ತುರಿ ಹಾಕಿ ಮಿಕ್ಸ್ ಮಾಡ್ತೇನೆ ಅಷ್ಟೇ. ಹಾಗೆ ಅನ್ನ ಕೂಡ ಈಚೆಗೆ ಬೇಯಲಿಕ್ಕೆ ಇಟ್ಟಿದ್ದೇನೆ. ನಾನು ಮೊನ್ನೆ ಅಕ್ಕನವರು ಬರುವಾಗ ಜೀರಾ ರೈಸ್ ತಂದಿದ್ದರು, ಅದರಲ್ಲಿ ಸ್ವಲ್ಪ ಉಳಿದಿತ್ತು, ಅದನ್ನು ಕುಕ್ಕರಲ್ಲಿ ಬೇಯಿಸಲಿಕ್ಕೆ ಇಟ್ಟಿದ್ದೇನೆ. ಅನ್ನ ನೋಡಿ ಕರೆಕ್ಟಾಗಿ ಬೆಂದಿದೆ. 2 ವಿಸಿಲ್ ಹಾಕಿದ್ದೇನೆ ಕುಕ್ಕರಲ್ಲಿ, ಆದರೆ ಬೇಗ ಆಗ್ತದಲ್ಲ. ಇನ್ನು ಟೊಮೆಟೊ ಸಾರೊಂದು ಆದರೆ ಆಯಿತು, ಮತ್ತು ಚಟ್ನಿ ಆಗಬೇಕು.
ಅನ್ನ ಬಟಾಟೆ ಪಲ್ಯ ಆಯಿತು, ಇನ್ನು ಟೊಮೆಟೊ ಸಾರು ಮತ್ತು ಚಟ್ನಿ ಆಗಬೇಕು. ತಿಂಡಿಗೆ ಚಟ್ನಿ ಆಗಬೇಕಲ್ವ, ಅದೊಂದು ಮಾಡಿಬಿಡು. ಹೊರಗಡೆ ಜೋರು ಮಳೆ ಬರ್ತಾ ಉಂಟು.
ಚಾರ್ಲಿ ನೋಡಿ ಚಳಿಗೆ ಮಳೆ ಜೋರು ಬರ್ತಾ ಉಂಟು. ಹಾಗೆ ಒಂದು ಸೈಡ್ ಕೋಳಿಗಳನ್ನು ತೋರಿಸ್ತೇನೆ ಯಾವ ರೀತಿ ಕೂತ್ಕೊಂಡಿದೆ ಅಂತ. ಪಾಪ ಚಳಿ ಸಹಿಸ್ಲಿಕ್ಕಾಗೋದಿಲ್ಲ ಕೋಳಿಗಳಿಗೆ. ನಾನು ಚಟ್ನಿ ಮಾಡಲಿಕ್ಕೆ ರೆಡಿ ಮಾಡ್ತಾ ಇದ್ದೇನೆ. ಕಾಯಿ ಮತ್ತು ಹಸಿಮೆಣಸು ಮಾತ್ರ ಹಾಕಿ ಮಾಡ್ತಾ ಇದ್ದೇನೆ, ಬೇರೆ ಏನು ಹಾಕೋದಿಲ್ಲ. ಈ ರೀತಿ ಮಾಡಿದ್ರು ಯಜಮಾನರಿಗೆ ತುಂಬ ಇಷ್ಟ ಆಗ್ತದೆ.
ಮಕ್ಕಳನ್ನು ಸ್ಕೂಲಿಗೆ ಕಳಿಸಿದೆ. ಇನ್ನು ಕಿಚನಲ್ಲಿ ಬೇಸಿನಲ್ಲಿ ಪಾತ್ರೆ ಉಂಟು, ಎಲ್ಲ ಅಲ್ಲಿ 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 ಉಂಟು, ಅದು ಕ್ಲೀನ್ ಮಾಡಲಿಕ್ಕುಂಟು. ಹಾಗೆ ಸಮಿತನ್ನು ಫಸ್ಟಿಗೆ ಕಳಿಸೋದಿಲ್ಲ ಅಂತ ಅಂದ್ಕೊಂಡೆ, ಮತ್ತೆ ಹೋಗ್ಲಿಕ್ಕಾಗುವಾಗ ಅವನಿಗೆ ಕೆಮ್ಮೇನಿಲ್ಲ ಇದು ಕಮ್ಮಿ ಆಗಿತ್ತು. ಮತ್ತೆ ನನ್ಕಾಯ್ತು ಮನೆಯಲ್ಲಿ ಕೂತು ಇನ್ನು ಮಳೆಗೆಲ್ಲ ಆಟ ಆಡುದಲ್ಲ, ಸ್ಕೂಲಲ್ಲಿ ಅದರೊಳಗಡೆ ಕೂತ್ಕೊಳ್ಬೋದು ಅಂತ ಕಳಿಸಿದೆ. ಶೋಕೇಸಿಂದ ಒಂದು ಫೋಟೋ ಜಾರಿ ಬಿತ್ತು, ಮಕ್ಕಳಿಗೆ ಕೈ ಹಾಕ್ತಾ ಇರೋದು. ಯಾರೋ ಬಂದ್ರು. ಏ ಚಾರ್ಲಿ, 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 ಒಮ್ಮೊಮ್ಮೆ ಸುಮ್ಮನೆ ಹೋಗು. ಆದರೆ ಒಂದು ನಾಯಿಗಳಿದ್ರೆ ಉಪಕಾರ ಆಗ್ತದೆ, ಯಾರಾದರೂ ಬಂದರೆ ಪಕ್ಕ ಗೊತ್ತಾಗ್ತದಲ್ವ. ಇದೊಂದು ಫೋಟೋ ಕೆಳಗೆ ಬಿದ್ದಿತ್ತು, ಇದು ಮನೆಯಲ್ಲಿನ ಫೋಟೋ ನಾನು ತೋರಿಸಿದ್ದೇನೆ. ಇದು ಇದರಲ್ಲಿ ನಾನು ಜಾಸ್ತಿಯಾಗಿ ತೋರಿಸಿದ್ದೇನೆ, ಯಾಕೆಂತ ಹೇಳಿದ್ರೆ ಇದರಲ್ಲಿ ನಾನು ಮಸ್ತ್ ತುಂಬ ಹೇಳಿದರೆ ತುಂಬ ಸ್ಲಿಮ್ ಆಗಿದ್ದೆ.
ನೋಡಿ, ಆ ಫೋಟೋದಲ್ಲಿ ಸಹ ಕಪ್ಪು ಕಪ್ಪಾಗಿದೆ. ಅವರು ಸಹ ಹಾಗೆ ತುಂಬ ಸ್ಲಿಮ್ ಆಗಿದ್ರು ಆ ಟೈಮಲ್ಲಿ. ಆವಾಗ ಸಮಿತ್ ಎಲ್ಲ ಚಿಕ್ಕದಿದ್ದಲ್ಲ. ಸಮಿತ್ ನೋಡಿ, ಇದು ಸಮಿತ್, ಅದು ಅತ್ತೆ, ನಡುವಲ್ಲಿರೋದು ಅತ್ತೆ. ನನ್ನ ಅತ್ತೆ ಮತ್ತು ಖುಷಿ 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 ಮತ್ತು ಅತ್ತೆ ಒಂದೇ ಲೆಕ್ಕ, ಸೇಮ್ ಅಚ್ಚು. ಎಲ್ಲರೂ ಹೊರಗಡೆ ಹೋದರೆ ಸಹ ಹೇಳ್ತಾರೆ, ಸೇಮ್ ನಿನ್ನ ಅತ್ತೆ ಹಾಗೆ ಅಲ್ವಾ ಅಂತ. ಇವರ ಅಮ್ಮನ ಹಾಗೆ ಖುಷಿ ನೋಡಲಿಕ್ಕೆ ಸೇಮ್ ಹೇಳಿದ್ರೆ ನೋಡಿ, ಇದರಲ್ಲಿ ನಿಮಗೆ ಗೊತ್ತಾಗ್ತದೆ ಅಂತ ಗೊತ್ತಿಲ್ಲ, ಸೇಮ್ ಫೇಸ್ ಕಟ್ ನಂದು, ನನ್ನ ಮಗಳದು ಮತ್ತು ನನ್ನ ನನ್ನ ಅತ್ತೆ. ಹಾಗೆ ಇನ್ನು ಪಾತ್ರೆ ತೊಳಿಲಿಕ್ಕೆ ಹೋಗುವ, ಪಾತ್ರೆ ತೊಳಿಲಿಕ್ಕೆ ಉಂಟು. ಉದಾಸೀನ ಆಗುದು ಪಾತ್ರೆ ತೊಳಿಲಿಕ್ಕೆ ನನಗೆ. ಇವಾಗ ಕೋಲ್ಡ್ ಅಲ್ವಾ, ನನಗೆ ಮಳೆಗಾಲದಲ್ಲಿ ಈ ಕೈ ಒಂದು ಸ್ವಲ್ಪ ಪ್ರಾಬ್ಲಮ್ ಆಗ್ತದೆ. ಕೋಲ್ಡ್ ನೀರಿಗೆ ಕೈ ಹಾಕುವಾಗ ನೋವು ಸ್ಟಾರ್ಟ್ ಆಗ್ತದೆ. ಹಾಗಾಗಿ ಇಲ್ಲದಿದ್ದರೆ ಪಾತ್ರೆ ತೊಳಿಲಿಕ್ಕೆ ಇಷ್ಟ ನನಗೆ. ನನಗೇನು ಅಷ್ಟು ಉದಾಸೀನ ಏನಿಲ್ಲ. ಈ ಏನು ಹೇಳೋದು, ಕೈ ನೋವು ಆಗ್ತದಲ್ಲ, ಹಾಗಾಗಿ ಸ್ವಲ್ಪ ಉದಾಸೀನ ಆಗೋದು. ಇನ್ನು ಮಧ್ಯಾಹ್ನಕ್ಕೆ ಪದಾರ್ಥ ಗೊತ್ತಿಲ್ಲ, ಇವತ್ತು ಕೆಲಸ ಉಂಟಾ ಅಂತ ಗೊತ್ತಿಲ್ಲ. ಯಜಮಾನರು ಹೋಗಿದ್ದಾರೆ. ಮಳೆಗಾಲದಲ್ಲಿ ಸ್ವಲ್ಪ ಕೆಲಸ ಡೌನ್ ಆಗ್ತದೆ, ಮಳೆಗಾಲ ಅಲ್ವಾ, ಮತ್ತೆ ಶುರು ಆಗ್ತದೆ. ಒಮ್ಮೊಮ್ಮೆ ಇರ್ತದೆ, ಹೇಗೆ ಅಂತ ಹೇಳಲಿಕ್ಕೆ ಆಗುದಿಲ್ಲ. ಇರದಿದ್ದರೆ ಬರ್ಬೋದು, ಬಂದರೆ ಇನ್ಯಾವುದು ಮೀನು ಸಿಕ್ಕಿದ್ರೆ ತರ್ಬೋದು. ಮೀನು ಸಹ ಇವಾಗ ಏನು ಫ್ರೆಶ್ ಮೀನು ಏನು ಸಿಗುದಿಲ್ಲ. ಕಾಲ್ ಬರ್ತಾ ಉಂಟು ನನ್ನ ತಂಗಿದು. ಇನ್ನು ಸ್ವಲ್ಪ ಕ್ಲೀನ್ ಮಾಡಬೇಕು. ಎಷ್ಟು ಕ್ಲೀನ್ ಮಾಡಿದರೆ ಸಹ ಒಮ್ಮೊಮ್ಮೆ ಸಾಕಾಗ್ತದೆ ನನಗೆ. ಮಕ್ಕಳಿರುವ ಮನೆಯಲ್ಲಿ ಹಾಗೆ ಎಷ್ಟು ಕ್ಲೀನ್ ಮಾಡಿದರೆ ಸಹ ಸಾಕಾಗುವುದಿಲ್ಲ ಹಾಗೆ. ಮತ್ತು ಮನೆ ಯಾವಾಗ ಕ್ಲೀನ್ ಮಾಡದೆ ಇರ್ತದೆ, ಆ ಟೈಮಲ್ಲಿ ಗೆಸ್ಟನವರು ಬರ್ತಾರೆ. ಯಾವಾಗಲೂ ಹಾಗೆ, ಮನೆ ಯಾವಾಗ ಕ್ಲೀನಾಗಿರ್ತದೆ ಆವಾಗ ಯಾರು ಬರುವುದಿಲ್ಲ. ಯಾವಾಗ ನನಗೆ ಹುಷಾರಿರೋದಿಲ್ವ, ನಾನು ಕ್ಲೀನ್ ಮಾಡಿರೋದಿಲ್ಲ, ಆವಾಗ ಬರ್ತಾರೆ ಗೆಸ್ಟಿನವರು. ಅವಾಗ ಮನಸ್ಸಿಗೆ ನನಗೆ ತುಂಬ ಮನಸ್ಸಿನೊಳಗಡೆ ಸಿಟ್ಟು ಬರ್ತಾ ಇರ್ತದೆ, ಶೋ ಹೋಗಿ ಹೋಗಿ ಇವತ್ತು ಇವಾಗ ಬರಬೇಕಿತ್ತ ಅಂತ. ಹಾಗೆ ಹಾಗೆ ಡೈಲಿ ಕ್ಲೀನ್ ಮಾಡಿದರೆ ಪ್ರಾಬ್ಲಮ್ ಇಲ್ಲ. ಹಾಗಾಗಿ ಜಾಸ್ತಿ ನಾನು ಕ್ಲೀನ್ ಜಾಸ್ತಿ ಇಡ್ತೇನೆ, ನಾನು ಕ್ಲೀನಾಗಿ ಇಡ್ತೇನೆ ನಾನು ಮನೆ. ಆದರೆ ಸಹ ಮೂಲೆ ಮೂಲೆಯಲ್ಲಿ ಏನಾದರೂ ಇರ್ತದೆ. ಯಾವಾಗಲೂ ಮೂಲೆ ಮೂಲೆ ಕ್ಲೀನ್ ಮಾಡಲಿಕ್ಕೆ ಹೋಗುದಿಲ್ಲ ನಾನು. ವಾರದಲ್ಲಿ ಒಮ್ಮೆ ಹಾಗೆಲ್ಲ ಕ್ಲೀನ್ ಮಾಡ್ತೇನೆ ಮೂಲೆ ಮೂಲೆ. ನನಗೆ ಬೆಳಿಗ್ಗೆಯಿಂದ ಸಂಜೆ ಯಾವ ರೀತಿ ಹೋಗ್ತದೆ ಅಂತ ಗೊತ್ತಾಗೋದಿಲ್ಲ. ಸ್ವಲ್ಪ ಈ ರೀತಿ ಎಲ್ಲ ಕೆಲಸ ಇರ್ತದಲ್ಲ, ಅದರಡೆಗೆ ಫೋನ್ ಯಾರಾದರೂ ಬರ್ತದೆ, ತಂಗಿದು ಸ್ವಲ್ಪ ಹೊತ್ತು, ಅಕ್ಕಂದು ಸ್ವಲ್ಪ ಹೊತ್ತು, ಅಮ್ಮಂದು ಸ್ವಲ್ಪ ಹೊತ್ತು, ಅಪ್ಪಂದು, ಹಾಗೆ ಅವ್ರ ಹತ್ರ ಮಾತಾಡುವಾಗ ಸ್ವಲ್ಪ ಹೊತ್ತು ಹೋಯಿತು. ಆಮೇಲೆ ನನ್ನ ಅಡಿಗೆ ಕೆಲಸ ಅದೆಲ್ಲ ಎಲ್ಲ ಆಗುವಾಗ ಮಕ್ಕಳು ಬರೋ ಹೊತ್ತಾಗ್ತದೆ ಸಂಜೆ. ಮತ್ತು ಅವರೊಟ್ಟಿಗೆ ಹೋಮ್ವರ್ಕ್ ಅದು ಇದು ಅಂತ ಆಗುವಾಗ ಹೇಗೆ ನನಗೆ ಇವಾಗ ಸ್ಕೂಲ್ ಸ್ಟಾರ್ಟ್ ಆದ ನಂತರ ದಿನ ಹೇಗೆ ಹೋಗ್ತದೆ ಅಂತ ಗೊತ್ತಾಗೋದಿಲ್ಲ. ಹಾಗೆ ಒಮ್ಮೆ ಮಲ್ಕೊಳ್ಳೋದು, ಎಲ್ಲ ಕೆಲಸ ಆಗಿ ಮಲಗಬೇಕು ಅಂತ.
ಆದರೆ ಟೈಮ್ ಇರೋದಿಲ್ಲ, ಇವಾಗ ಎಡಿಟಿಂಗ್ ಕೂಡ ಮಾಡಲಿಕ್ಕೆ ಇರ್ತದಲ್ಲ ವೀಡಿಯೋಸ್ ಇದು. ಹಾಗೆ ಹಾಗೆ ಇವತ್ತಿದ್ದು ವ್ಲಾಗ್ ಇಷ್ಟೇ. ಇವಾಗ ಜಾಸ್ತಿ ನಾನು ಡೈಲಿ ವ್ಲಾಗೆ ಹಾಕ್ತಾ ಇದ್ದೇನೆ. ಸದ್ಯಕ್ಕೆ ಎಲ್ಲಿಗೆ ಸಹ ಹೋಗ್ಲಿಕ್ಕಿಲ್ಲ, ಯಾವ ಫಂಕ್ಷನ್ಸ್ ಸಹ ಇಲ್ಲ ಇವಾಗ. ಇವಾಗ ಮಳೆಗಾಲ ಅಲ್ಲ, ಎಂಥ ಫಂಕ್ಷನ್ ಅಲ್ವಾ? ಎಲ್ಲಿಗಾದರೂ ಹೋಗ್ಲಿಕ್ಕಿದ್ರೆ ಆ ವೀಡಿಯೋಸ್ ಮಾಡಲಿಕ್ಕೆ ಕೂಡ ಖುಷಿ ಆಗ್ತದೆ. ನೋಡುವ, ನನ್ನ ದಿನಚರಿ ಅದು ವೀಡಿಯೋಸೇ ಜಾಸ್ತಿ ಇನ್ನು ಗೊತ್ತಿಲ್ಲ, ಹೇಗಾಗ್ತದೆ ಹಾಗೆ ಹಾಕ್ತೇನೆ ನಾನು. ನಾನು ಹೇಳುವ ಹಾಗೆ ಏನು ಮಾಡೋದಿಲ್ಲ. ಹಾಗಾಗಿ ನೋಡುವ, ಇದ್ದ ಹಾಗೆ ವೀಡಿಯೋಸ್ ಹಾಕ್ತೇನೆ. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಹೊಸ ವ್ಲಾಗಲ್ಲಿ ಸಿಗ್ತಾ ಇದ್ದೇನೆ. Thank you.